Nagamangala ದ ಪುರದೇವತೆಗಳಲ್ಲಿ ಹಾಗೂ ಶ್ರೀ ಆದಿಚುಂಚನಗಿರಿ ಮಹಾಸಂಸ್ಥಾನ ಮಠದ ಅಧಿದೇವತೆಗಳಲ್ಲಿ ನನ್ನ ನಮಸ್ಕಾರಗಳನ್ನು ಸಮರ್ಪಿಸುತ್ತಾ, ಪದ್ಮಭೂಷಣ ಗಂಗಾಧರನಾಥ ಮಹಾಸ್ವಾಮೀಜಿಯವರ ಆತ್ಮಕ್ಕೆ ಶಿರಸಾ ನಮಿಸುತ್ತಾ, ಶ್ರೀ ಆದಿಚುಂಚನಗಿರಿ ಮಹಾಸಂಸ್ಥಾನದ ಪೀಠಾಧ್ಯಕ್ಷರು ಜಗದ್ಗುರುಗಳು ಶ್ರೀ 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 ಡಾಕ್ಟರ್ ನಿರ್ಮಲಾನಂದನಾಥ ಮಹಾಸ್ವಾಮೀಜಿಯವರ ಪಾದಪದ್ಮಗಳಿಗೆ ನನ್ನ ನಮಸ್ಕಾರಗಳನ್ನು ಸಮರ್ಪಿಸುತ್ತಾ, ವೇದಿಕೆಯ ಮೇಲಿರುವ ಗಣ್ಯರೇ, ಸಭಿಕರೇ, ಈ ಸುಂದರ ಮುಂಜಾನೆ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ ಹಾಗೂ ನಮ್ಮ ಕಾಲೇಜಿನ ಸಹಯೋಗದಲ್ಲಿ ನಮ್ಮ ಕಾಲೇಜಿನ ಎರಡು ಸಾವಿರದ ಇಪ್ಪತ್ತು ಇಪ್ಪತ್ತೊಂದನೇ ಸಾಲಿನ ಸಾಂಸ್ಕೃತಿಕ, ಕ್ರೀಡಾ ಹಾಗೂ ಇತರ ಚಟುವಟಿಕೆಗಳ ಉದ್ಘಾಟನಾ ಸಮಾರಂಭ ಹಾಗೂ ಕುವೆಂಪು ಸ್ಮರಣೆ ವಿಶೇಷ ಉಪನ್ಯಾಸ ಸನ್ನಿವೇಶದಲ್ಲಿ ನಾವೆಲ್ಲರೂ ಸಹ ಈಗ ಭಾಗಿಯಾಗಿದ್ದೇವೆ. ಈ ಒಂದು ಕಾರ್ಯಕ್ರಮಕ್ಕೆ ಪರಮಪೂಜ್ಯ ಗುರುಗಳ ಕೃಪಾಶೀರ್ವಾದ ನಮಗಿದೆ. ಎರಡು ಸಾವಿರದ ಇಪ್ಪತ್ತರ ಕೋವಿಡ್ ಪಿಡುಗಿನಿಂದ ಇತ್ತೀಚೆಗೆ ನಾವು ಸ್ವಲ್ಪ ಮಟ್ಟಿಗೆ ಹೊರಗೆ ಬಂದಿದ್ದೇವೆ. ಈ ಕೋವಿಡ್ ಸನ್ನಿವೇಶದಲ್ಲೂ ನಮ್ಮ ಕಾಲೇಜು ಹಲವಾರು ಹತ್ತು ಹಲವು ಕಾರ್ಯಕ್ರಮಗಳನ್ನು ನಿರ್ವಹಿಸಿದೆ. ಜುಲೈ ತಿಂಗಳಿನಲ್ಲಿ ನ್ಯಾಷನಲ್ ಎಜುಕೇಷನ್ ಪಾಲಿಸಿಯ ಮೇಲೆ ಒಂದು ಆನ್ಲೈನ್ ಸೆಮಿನಾರನ್ನು ಪೂಜ್ಯ ಮಹಾಸ್ವಾಮೀಜಿಯವರ ದಿವ್ಯ ಸಾನ್ನಿಧ್ಯದಲ್ಲಿ ನೆರವೇರಿಸಿದ್ವಿ. ಹಾಗೆ ಮಂಕುತಿಮ್ಮನ ಕಗ್ಗ ವಿಷಯದ ಮೇಲೆ ಪೂಜ್ಯ ಮಹಾಸ್ವಾಮೀಜಿಯವರ ಆನ್ಲೈನ್ ಸಾನ್ನಿಧ್ಯದಲ್ಲಿ ನಾವು ಈ ಒಂದು ವೆಬಿನಾರನ್ನು ಸಹ ನಿರ್ವಹಿಸಿದ್ದೇವೆ. ಇವುಗಳ ಮಧ್ಯದಲ್ಲಿ ಹಲವಾರು ಸಣ್ಣ ಪುಟ್ಟ ಕಾರ್ಯಕ್ರಮಗಳನ್ನು ನೆರವೇರಿಸಿದ್ದೇವೆ. ಜೊತೆಯಲ್ಲೇ ನಮ್ಮ ವಿದ್ಯಾರ್ಥಿಗಳು ಸಾಂಸ್ಕೃತಿಕವಾಗಿ ಹಲವಾರು ಪುರಸ್ಕಾರಗಳನ್ನು, ರಾಷ್ಟ್ರೀಯ ಸೇವಾ ಯೋಜನೆಯಲ್ಲಿ ಪುರಸ್ಕಾರಗಳನ್ನು ಪಡೆದು ಬಂದಿದ್ದಾರೆ. ಅದೃಷ್ಟವಶಾತ್ ಶ್ರೀ ಕ್ಷೇತ್ರದ ದೇವತೆಗಳ ಆಶೀರ್ವಾದದಿಂದ ಹಾಗೂ ಪೂಜ್ಯ ಮಹಾಸ್ವಾಮೀಜಿಯವರ ಆಶೀರ್ವಾದದಿಂದಾಗಿ ನಮ್ಮ ವಿದ್ಯಾರ್ಥಿಗಳಿಗಾಗಲಿ ನಮ್ಮ ಸಿಬ್ಬಂದಿ ವರ್ಗದವರಿಗಾಗಲಿ ಕೋವಿಡ್ ಬಲೆಗೆ ಯಾರೂ ಸಹ ಸಿಲುಕದೇನೆ ಆರೋಗ್ಯವಾಗಿರುವುದು ನಮ್ಮ ಪುಣ್ಯದ ವಿಚಾರ. ಇಂತಹ ಸನ್ನಿವೇಶದಲ್ಲಿ ನಾವು ಪೂಜ್ಯ ಮಹಾಸ್ವಾಮೀಜಿಯವರನ್ನು ಈ ಒಂದು ಸಾಂಸ್ಕೃತಿಕ ಮತ್ತು ಕ್ರೀಡಾ ಚಟುವಟಿಕೆಗಳ ಉದ್ಘಾಟನಾ ಸಮಾರಂಭ ಹಾಗೂ ತಾಲೂಕು ಸಾಹಿತ್ಯ ಪರಿಷತ್ತಿನ ಸಹಯೋಗದಲ್ಲಿ ಕುವೆಂಪು ಅವರ ಸ್ಮರಣೆಯನ್ನು ಮಾಡಬೇಕು ಅಂತ ಹೇಳಿ ಕೇಳಿಕೊಂಡಾಗ ಮಹಾಸ್ವಾಮೀಜಿಯವರು ಬಹಳ ಪ್ರೀತಿಯಿಂದ ನಮಗೆ ಆಶೀರ್ವಾದ ಮಾಡಿ ದಿನಾಂಕವನ್ನು ನೀಡಿದರು. ಪೂಜ್ಯ ಮಹಾಸ್ವಾಮೀಜಿಯವರು ಜ್ಞಾನ, ವಿಜ್ಞಾನ, ತಂತ್ರಜ್ಞಾನದಲ್ಲಿ ನಮ್ಮ ವಿದ್ಯಾರ್ಥಿಗಳಿಗೆ ಹಲವಾರು ರೀತಿಯಲ್ಲಿ ಬೆಳಕನ್ನು ಚೆಲ್ತಾ ಬಂದು ಪೂಜ್ಯ ಶ್ರೀಗಳ ಒಂದು ಆಶೀರ್ವಾದ ನಮ್ಮ ವಿದ್ಯಾರ್ಥಿಗಳಿಗಿದೆ. ನಮ್ಮ ವಿದ್ಯಾರ್ಥಿಗಳ ಮೇಲೆ ನಮ್ಮ ಕಾಲೇಜಿನ ವಿಶೇಷವಾದ ಅಭಿಮಾನವನ್ನಿಟ್ಟು ಪೂಜ್ಯ ಗುರುಜಿಯವರು ಈ ಸಾನ್ನಿಧ್ಯವನ್ನು ವಹಿಸಿದ್ದಾರೆ. ಫೆಬ್ರವರಿ ಎರಡನೇ ತಾರೀಕು ನಮ್ಮ ಇಂಟರ್ನ್ಯಾಷನಲ್ ಸೆಮಿನಾರ್ ಒಂದು ಫಿಸಿಕ್ಸ್ ವಿಷಯದಲ್ಲಿ ಇಂಟರ್ನ್ಯಾಷನಲ್ ಸೆಮಿನಾರ್ನ ಆಯೋಜಿಸಿದೆ. ಅದಕ್ಕೂ ಸಹ ಪೂಜ್ಯ ಗುರುಗಳ ಆಶೀರ್ವಾದ ಆಗಿದೆ. ಪೂಜ್ಯ ಗುರುಗಳ ದಿವ್ಯ ಸಾನ್ನಿಧ್ಯದಲ್ಲಿ ಆ ಕಾರ್ಯಕ್ರಮವು ನೆರವೇರಿತು. ಈ ಸನ್ನಿವೇಶದಲ್ಲಿ ಪೂಜ್ಯ ಶ್ರೀಗಳು ದಿವ್ಯ ಸಾನ್ನಿಧ್ಯವನ್ನು ವಹಿಸಿ ನಮ್ಮೆಲ್ಲರಿಗೂ ಆಶೀರ್ವಾದವನ್ನು ನೀಡಲಿದ್ದಾರೆ. ಪೂಜ್ಯ ಗುರುಗಳಿಗೆ ಸಭೆಯ ಪರವಾಗಿ ಹೃತ್ಪೂರ್ವಕವಾಗಿ ಪ್ರೀತಿಪೂರ್ವಕವಾಗಿ ನಾವು ಆಶೀರ್ವಾದವನ್ನು ಕೋರ್ತಾ ಸ್ವಾಗತವನ್ನು ಕೋರ್ತೇನೆ. ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಆದಿಚುಂಚನಗಿರಿ ಮಾನವ ಸಂಸ್ಥೆಯ ಶಾಲಾ ಕಾಲೇಜುಗಳು ಆಗ ಆರಂಭ ಆಗ್ತಾ ಇರೋ ಕಾರಣಕ್ಕಾಗಿ ಅವರು ಬರ್ಲಿಕ್ಕಾಗ್ದಿಲ್ಲ. ಪೂಜ್ಯ ಶ್ರೀ ಶ್ರೀ ಪುರುಷೋತ್ತಮಾನಂದ ಸ್ವಾಮೀಜಿಯವರಿಗೆ ಪರೋಕ್ಷವಾಗಿ ಸ್ವಾಗತವನ್ನು ಕೋರ್ತೇನೆ. ಈ ದಿನದ ವಿಶೇಷ ಕಾರ್ಯಕ್ರಮದ ಉದ್ಘಾಟಕರು ಟಿ ಡಿ ಕೆಂಪರಾಜು, ಬೆಂಗಳೂರು ಉತ್ತರ ವಿಶ್ವವಿದ್ಯಾನಿಲಯದ ಕುಲಪತಿಗಳು. ಶ್ರೀತರು ನಮ್ಮ ಆದಿಚುಂಚನಗಿರಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಆರಂಭದಲ್ಲಿ ಗ್ರಂಥ ಪಾಲಕರಾಗಿ ಮೇಲ್ವಿಚಾರಣೆಯನ್ನು ನಿರ್ವಹಿಸಿದ್ರು. ಇವರ ನಂತರ ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ನಮ್ಮಲ್ಲಿ ಗ್ರಂಥಪಾಲಕರಾಗಿ ಸೇವೆಯನ್ನು ಸಲ್ಲಿಸಿದ ಎರಡು ಸಾವಿರದ ಎರಡರಲ್ಲಿ ಬೆಂಗಳೂರು ವಿಶ್ವವಿದ್ಯಾನಿಲಯದಲ್ಲಿ ಪ್ರಾಧ್ಯಾಪಕರಾಗಿ ಸೇವೆಯನ್ನು ಸೇರ್ಕೊಳ್ತಾರೆ. ಇವರು ಸುಮಾರು ಸುದೀರ್ಘವಾದ ಮೂವತ್ತೇಳು ವರ್ಷ ಬೋಧನಾ ಅನುಭವ ಹಾಗೂ ಮೂವತ್ತೆರಡು ವರ್ಷ ಸಂಶೋಧನಾ ಅನುಭವನ ಒಳ್ಳಿರ್ ಹೊಂದಿರತಕ್ಕಂಥ ಶ್ರೀಯುತ ಟಿ ಡಿ ಕೆಂಪರಾಜರವರು ಸುಮಾರು ಒಂಬತ್ತು ಜನರಿಗೆ ತಮ್ಮ ಈ ಒಂದು ಸಂಶೋಧನೆಗೆ ಮಾರ್ಗದರ್ಶಕರಾಗಿ ಒಂಬತ್ತು ಜನ ಪಿ ಎಚ್ ಡಿ ಪದವಿಯನ್ನು ಪಡೆದಿರೋದನ್ನ ಇಲ್ಲಿ ನಾವು ಜ್ಞಾಪಿಸ್ಕೊಳ್ತೇವೆ. ಶ್ರೀಯುತ ಟಿ ಡಿ ಕೆಂಪರಾಜರವರು ಬೆಂಗಳೂರು ಹಾಗೂ ಮಂಗಳೂರು ವಿಶ್ವವಿದ್ಯಾನಿಲಯದಲ್ಲಿ ರಿಜಿಸ್ಟ್ರಾರ್ ಆಗಿ ಸೇವೆಯನ್ನು ನಿರ್ವಹಿಸಿ ಪ್ರಸ್ತುತ ಬೆಂಗಳೂರಿನ ಉತ್ತರ ವಿಶ್ವವಿದ್ಯಾನಿಲಯದಲ್ಲಿ ಕುಲಪತಿಗಳಾಗಿ ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ. ಶ್ರೀಯುತ ಕೆಂಪರಾಜರವರು ತುಂಬ ಸ್ನೇಹದಿಂದ ವಿಶ್ವಾಸದಿಂದ ನಮ್ಮ ಈ ಕಾರ್ಯಕ್ರಮಕ್ಕೆ ಆಗಮಿಸಿ ಈ ಉದ್ಘಾಟನಾ ನುಡಿಯನ್ನು ನುಡಿಲಿದ್ದಾರೆ. ಶ್ರೀಯುತರಿಗೆ ನಾನು ಸ್ವಾಗತವನ್ನು ಕೋರ್ತೇನೆ.
ಹಾಗೆಯೇ ವಿಶೇಷವಾದ ಉಪನ್ಯಾಸವನ್ನು ನೀಡಲಿಕ್ಕೆ ಶ್ರೀಯುತ ಶಿವಲಿಂಗಯ್ಯನವರು, Nagamangala ತಾಲೂಕಿನ ಗಂಗನಹಳ್ಳಿ ಗ್ರಾಮದವರು, ಕುವೆಂಪು ಪ್ರಚಾರ ವೇದಿಕೆಯ ಅಧ್ಯಕ್ಷರಾಗಿ ಕೆಲಸವನ್ನು ನಿರ್ವಹಿಸ್ತಾ ಇದ್ದಾರೆ. ಶ್ರೀಯುತರು ಕೆ ಎಸ್ ಆರ್ ಟಿ ಸಿಯಲ್ಲಿ ಮೆಕ್ಯಾನಿಕಲ್ ಇಂಜಿನಿಯರ್ ಆಗಿ ಸೇವೆಯನ್ನು ಪೂರ್ಣಗೊಳಿಸಿ ಈಗ ಕುವೆಂಪು ಅವರ ಸಾಹಿತ್ಯ ಪ್ರಚಾರದಲ್ಲಿ ತೊಡಗಿದ್ದಾರೆ. ಶ್ರೀಯುತ ಶಿವಲಿಂಗಯ್ಯ ಸರ್ ಅವರಿಗೂ ಸಹ ನಾನು ಈ ಸಭೆಗೆ ಹೃತ್ಪೂರ್ವಕವಾಗಿ ಸ್ವಾಗತವನ್ನು ಕೋರ್ತೇನೆ. ಈ ದಿನದ ವಿಶೇಷ ಅತಿಥಿಗಳು ವಿಶೇಷ ಅತಿಥಿಗಳು ನಾದಬ್ರಹ್ಮ ನಮ್ಮ ಹಂಸಲೇಖರವರು. ಎರಡ್ ಸಾವಿರದ ಹದಿನೆಂಟನೇ ಸಾಲಿನಲ್ಲಿ ಪೂಜ್ಯರನ್ನ ನಾನು ಬಹಳಷ್ಟು ಭಿನ್ನವಿಸಿಕೊಂಡಿದ್ದೆ. ನಮ್ಮ ಕಾಲೇಜಿಗೆ ಬನ್ನಿ, ನಮ್ಮ ವಿದ್ಯಾರ್ಥಿಗಳಿಗೆ ಆಶೀರ್ವಾದ ಮಾಡಿ ಅಂತ ಹೇಳಿ. ಅವರ ಒತ್ತಡಗಳ ಮಧ್ಯದಲ್ಲಿ ಬರಲಿಕ್ಕೆ ಸಾಧ್ಯವಾಗಿರಲಿಲ್ಲ. ಅವರ ಅಸಿಸ್ಟೆಂಟ್ ಆಗಿರ್ತಕ್ಕಂಥ ಗೋಪಾಲ್ರವರನ್ನು ಬಹಳ ವಿನಯಪೂರ್ವಕ ಅವ್ರು ಹೇಳಿದ್ರು, ಅವರ ಒತ್ತಡಗಳನ್ನು ನನ್ನ ಹತ್ರ ಎಕ್ಸ್ಪ್ಲೈನ್ ಮಾಡಿದ್ರು, ಬರ್ಲಿಕ್ಕೆ ಆಗಿರ್ಲಿಲ್ಲ. ನಮ್ಮ ಅದೃಷ್ಟವೋ ಭಾಗ್ಯವೇನೋ ಪೂಜ್ಯ ಮಹಾಸ್ವಾಮೀಜಿಯವರು ಶ್ರೀಯುತ ಡಾಕ್ಟರ್ ಹಂಸಲೇಖರ್ ಅವರನ್ನ ಇಲ್ಲಿಗೆ ಕರೆದುಕೊಂಡು ಬಂದಿದ್ದಾರೆ. ಹಾಗಾಗಿ ಪರೋಕ್ಷವಾಗಿ ಅವರ ಆಶೀರ್ವಾದ ನಮಗೆ ಸಿಕ್ಕಿದೆ. ಅವರು ಈ ಒಂದು ಈ ಒಂದು ಸಮಾರಂಭದಲ್ಲಿದ್ದು ನಮ್ಮ ಎಲ್ಲ ವಿದ್ಯಾರ್ಥಿಗಳಿಗೂ ಆಶೀರ್ವಾದವನ್ನ ನೀಡಲಿದ್ದಾರೆ. ಹಾಗಾಗಿ ಅವರ ಒಂದು ಸಾಹಿತ್ಯ, ಅವರ ಸಂಗೀತದ ಒಂದು ಸವಿಯನ್ನ ನಮ್ಮ ವಿದ್ಯಾರ್ಥಿಗಳು ಹಂಚಲಿದ್ದಾರೆ. ಪೂಜ್ಯ ಶ್ರೀ ಡಾಕ್ಟರ್ ಹಂಸಲೇಖರ್ ಅವರಿಗೆ ನಾನು ತುಂಬು ಹೃದಯದಿಂದ ಈ ಸಭೆಗೆ ಸ್ವಾಗತಿಸ್ತೇನೆ. ಸದಾ ನಮ್ಮೊಂದಿಗೆ ಇದ್ದು ಪೂಜ್ಯರು ಹಿರಿಯರು ಆಗಿರುವಂತಹ ನಮ್ಮ ಆದಿಚುಂಚನಗಿರಿ ಶಿಕ್ಷಣ ಟ್ರಸ್ಟಿನ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳು ಎನ್ ಎಸ್ ರಾಮೇಗೌಡ ಸರ್ ಅವರು, ಮೈಸೂರು ಮುಕ್ತ ವಿಶ್ವವಿದ್ಯಾನಿಲಯದ ಮಾಜಿ ಕುಲಪತಿಗಳಾಗಿ ಸೇವೆಯನ್ನು ಸಲ್ಲಿಸಿ ಪೂಜ್ಯ ಗುರುಗಳ ಆಶೀರ್ವಾದದಿಂದ ನಮ್ಮ ಹೈಯರ್ ಎಜುಕೇಷನ್ನಲ್ಲಿ ಸಿ ಇ ಒ ಆಗಿ ಕೆಲಸವನ್ನು ನಿರ್ವಹಿಸ್ತಾ ಇದ್ದಾರೆ. ಸದಾ ನಮ್ಮೊಂದಿಗೆ ಇರ್ತಾರೆ. ಇವರು ನಮಗೆ ಮಾರ್ಗದರ್ಶನವನ್ನು ಮಾಡ್ತಾ ಇರ್ತಾರೆ. ಪೂಜ್ಯ ಶ್ರೀ ಎನ್ ಎಸ್ ರಾಮೇಗೌಡ ಸರ್ ಅವರಿಗೆ ನಾನು ಸಭೆಯ ಪರವಾಗಿ ಸ್ವಾಗತವನ್ನು ಕೋರ್ತೇನೆ.
ಹಾಗೆಯೇ ನಮ್ಮ ಆಡಳಿತ ಮಂಡಳಿಯ ಸದಸ್ಯರು ಎಚ್ ಟಿ ಕೃಷ್ಣೇಗೌಡರು ನಮ್ಮ ಎಲ್ಲ ಕಾರ್ಯಕ್ರಮಗಳಿಗೂ ಬಂದು ಭಾಗಿಯಾಗ್ತಾರೆ, ನಮಗೆ ಮಾರ್ಗದರ್ಶನ ನೀಡ್ತಾರೆ. ಕೃಷ್ಣೇಗೌಡರಿಗೂ ಸಹ ನಾನು ಸ್ವಾಗತವನ್ನು ಕೋರ್ತೇನೆ. ಮಂಡ್ಯ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರು ಶ್ರೀಯುತ ರವಿಕುಮಾರ್ ಅವರು ಬರಬೇಕಿತ್ತು, ಅನಾರೋಗ್ಯ ಕಾರಣದಿಂದ ಬರಲಿಕ್ಕಾಗಲಿಲ್ಲ. ಅವರಿಗೆ ಪರೋಕ್ಷವಾಗಿ ಸ್ವಾಗತವನ್ನು ಕೋರ್ತಾ, ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾಗಿರುವಂಥ ನನ್ನ ಶಿಷ್ಯ ಹಾಗೂ ಉಪಾಧ್ಯಾಯರಾಗಿರ್ತಕ್ಕಂಥ ಶ್ರೀಯುತ ಬಸವೇಗೌಡರವರಿಗೆ ನಾನು ಈ ಮೂಲಕ ಸ್ವಾಗತವನ್ನು ಕೋರ್ತೇನೆ. ಈ ಸಭೆಗೆ ನಮ್ಮ ಹಿರಿಯ ಪ್ರಾಧ್ಯಾಪಕರಾಗಿರ್ತಕ್ಕಂಥ ಎಚ್ ತಿಮ್ಮೇಗೌಡರು ಸಹ ಬಂದಿದ್ದಾರೆ. ಹಾಗೆ Nagamangala ಒಕ್ಕಲಿಗ ಸಂಘದ ಡೈರೆಕ್ಟರ್ ಆಗಿರ್ತಕ್ಕಂಥ ನಮ್ಮ ಹಿರಿಯರು ಅವರು ಸಹ ಆಗಮಿಸಿದ್ದಾರೆ. ನಮ್ಮ ಪದವಿ ಪೂರ್ವ ಕಾಲೇಜಿನ ಪ್ರಾಂಶುಪಾಲರಾಗಿರ್ತಕ್ಕಂಥ ಶ್ರೀಯುತ ಶಿವಸಾಗರ್ ಅವರು ಸಹ ಈ ಒಂದು ಸಭೆಯಲ್ಲಿ ಉಪಸ್ಥಿತರಿದ್ದಾರೆ. ಇವರಿಗೂ ಸಹ ನಾನು ಸ್ವಾಗತವನ್ನು ಕೋರ್ತೇನೆ. ಇದೇ ಸನ್ನಿವೇಶದಲ್ಲಿ ವಿಶೇಷವಾಗಿ ನಮ್ಮ ಪತ್ರಿಕಾ ಮಾಧ್ಯಮ ಮಿತ್ರರು ನಮ್ಮ ಕಾಲೇಜಿನೊಂದಿಗೆ ವಿಶೇಷವಾದ ಸಂಪರ್ಕ ಸಾನ್ನಿಧ್ಯವನ್ನು ಇರಿಸಿ ನಮಗೂ ಸಹ ಅವರು ಮಾರ್ಗದರ್ಶನದಲ್ಲೂ ಸಹ ನಮ್ಮ ವಿದ್ಯಾರ್ಥಿಗಳು ಮುಂದುವರಿತಾ ಇದ್ದಾರೆ. ನಮ್ಮೆಲ್ಲ ಪತ್ರಿಕಾ ಮಾಧ್ಯಮ ಮಿತ್ರರಿಗೂ ನಾನು ಸ್ವಾಗತವನ್ನು ಕೋರ್ತೇನೆ. ಹಾಗೆಯೇ ಈ ಒಂದು ಸಮಾರಂಭಕ್ಕೆ ನಮ್ಮ ಪೂಜ್ಯ ಶ್ರೀ ಹಂಸಲೇಖರವರ ಪುತ್ರಿ ತೇಜಸ್ವಿನಿಯವರು ಹಾಗೂ ಅವರ ಅಳಿಯಂದಿರಾದ ಕಿಶೋರ್ ಅವರು ಬಂದಿದ್ದಾರೆ. ಅವರಿಗೂ ಸಹ ಸಭೆಗೆ ಸ್ವಾಗತವನ್ನು ಕೋರ್ತೇನೆ. ನಮ್ಮ ಕಾಲೇಜಿನಲ್ಲಿ ಹಲವಾರು ಕಾರಣಗಳಿಂದಾಗಿ ಮದುವೆಯಾಗಿ ಅಥವಾ ಬೇರೆ ಕೆಲಸ ಸಿಕ್ಕು ಹೊರಗಡೆ ಹೋಗಿದ್ರು, ಅವರಿಗೆ ಗೌರವಿಸ್ಲಿಕ್ಕೆ ಸಾಧ್ಯವಾಗಿರಲಿಲ್ಲ. ಪೂಜ್ಯ ಸ್ವಾಮೀಜಿಯವರ ಸಾನ್ನಿಧ್ಯದಲ್ಲಿ ಅವರಿಗೆ ಗೌರವಿಸ್ಬೇಕು ಅಂತೇಳಿ ಆ ಒಂದು ಅತಿಥಿ ಉಪನ್ಯಾಸಕರು ಸಹ ಈ ಸಭೆಯಲ್ಲಿ ಉಪಸ್ಥಿತರಿದ್ದಾರೆ. ಅವರೆಲ್ಲರಿಗೂ ಸಹ ನಾನು ಸ್ವಾಗತವನ್ನ ಕೋರ್ತೇನೆ. ಹಾಗೆ ನನ್ನೆಲ್ಲ ಆತ್ಮೀಯ ಸಿಬ್ಬಂದಿ ವರ್ಗ ಹಾಗೂ ಎಲ್ಲ ವಿದ್ಯಾರ್ಥಿ ಮಿತ್ರರು ಈ ಒಂದು ಸಭೆಯಲ್ಲಿ ತುಂಬ ಸೌಜನ್ಯದಿಂದ ತಾವು ಇರ್ತೀರಿ ಅಂತೇಳಿ, ಪೂಜ್ಯ ಗುರುಗಳ ಆಶೀರ್ವಾದವನ್ನು ಪಡಿತೀರಿ ಅಂತೇಳಿ ನಮ್ಮೆಲ್ಲ ವಿದ್ಯಾರ್ಥಿಗಳಿಗೂ ಹಾಗೂ ನನ್ನೆಲ್ಲ ಸಹೋದ್ಯೋಗಿಗಳಿಗೂ ಸ್ವಾಗತವನ್ನು ಕೋರ್ತೇನೆ. ಜೈ ಜೈ ಕರ್ನಾಟಕ.